ಹಿಂದುಳಿದ ವರ್ಗಗಳ ಒಕ್ಕೂಟ ಶ್ರೀನಿವಾಸಪುರ ಘಟಕದಿಂದ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡಲಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಎದುರು ಹಿಂದುಳಿದ ವರ್ಗಗಳ ಒಕ್ಕೂಟ ಶ್ರೀನಿವಾಸಪುರ ಘಟಕದ ವತಿಯಿಂದ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಕೊಡಲಾಗಿದೆ. ಈ ಸಮಯದಲ್ಲಿ ಮಾತನಾಡಿದ ಎಸ್ ವೇಣುಗೋಪಾಲ್, ದಿನಾಂಕ ಇಪ್ಪತ್ತ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಭೆಯಲ್ಲಿ ಕುಂಬಾರ ಸಮಾಜದ ಹಿರಿಯ ಮುಖಂಡರು ಹಾಗೂ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಸ್ತುತ ಅಧ್ಯಕ್ಷರು ಆಗಿರುವ ಶ್ರೀ ಲಕ್ಷ್ಮೀನಾರಾಯಣ ಅವರ ಮೇಲೆ ಅದೇ ಕಾಂಗ್ರೆಸ್ ಪಕ್ಷದ ಕೆಲವರು, ಪರಿಷತ್ ಸನ್ಮಾನ್ಯ ಅನಿಲ್ ಕುಮಾರ್ ಅವರ ಗುಂಪಿಗೆ ಸೇರಿದ ಕೆಲವರು ಸಭೆಯಲ್ಲಿಯೇ ನೂರಾರು ಜನರ ಸಮ್ಮುಖದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಅವರ ಮೇಲೆ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿರ್ತಾರೆ. ಹಾಗಾಗಿ ಇದು ಪಕ್ಷದ ಆಂತರಿಕ ವಿಷಯವಾಗಿದ್ದು, ತಾವುಗಳು ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಅಂತ ಸಮಸ್ತ ಕುಂಬಾರ ಸಮಾಜದ ವತಿಯಿಂದ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಇನ್ನು ಇಂತಹ ಕುಂಬಾರ ಸಮಾಜದವರ ಮೇಲೆ ನಡೆಯುವ ದೌರ್ಜನ್ಯವನ್ನ ಸಮಾಜವು ಸಹಿಸುವುದಿಲ್ಲ ಎಂದರು. ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಳಲು ತಹಶೀಲ್ದಾರ್ ಅವರ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ತಾವು ಮನವಿ ಪತ್ರ ನೀಡುತ್ತಾ ಇದ್ದೇವೆ ಎಂದರು. ಈ ಸಮಯದಲ್ಲಿ ಕಿಸಾನ್ ಜಾಗೃತಿ ವಿಕಾಸ ಸಂಘದ ರಾಜ್ಯಾಧ್ಯಕ್ಷರು ಆದ ಶಿವರಾಮ್ ಹಾಗೂ ಹಿಂದುಳಿದ ವರ್ಗಗಳ ಒಕ್ಕೂಟದ ಪದಾಧಿಕಾರಿಗಳು ಹಾಜರಿದ್ದರು.
ಆದರೂ ಇಂಥ ಕೃತ್ಯವನ್ನು ಮುಂದೆ ನಡೆದ್ರೆ ನಾವು ತುಂಬಾ ಉಗ್ರವಾದ ಹೋರಾಟ ಮಾಡ್ತೀವಿ. ಇದು ನಮ್ಮ ಹಿಂದುಳಿದವರ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ. ಕುಮಾರ ಸಂಘದ ಸದಸ್ಯರಿದ್ದೀವಿ, ಕುರುಬ ಸಂಘದವರು ಇದ್ದೀವಿ, ಎಲ್ಲ ಸಮುದಾಯದ ಹಿಂದುಳಿದ ಸಮುದಾಯದವರು ಇದ್ದೀವಿ ನಾವು. ನೆಕ್ಸ್ಟ್ ಇದೇ ಆದಂಥ ಹಿಂದುಳಿದ ಮೇಲೆ ಎಲ್ಲಾದರೂ ಒತ್ತಡ ಬಂದರೆ ನಾವು ಉಗ್ರವಾದ ಹೋರಾಟ ಮಾಡಿ ನಾವು ಪ್ರಾಣ ಕೂಡ ತ್ಯಾಗ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು. ಇದು ನಮ್ಮ.
ಗುದ್ದಾಡ್ಕೊಳ್ಳಿ, ಏನಾರು ಮಾಡಿ, ಆದರೆ ಸಾರ್ವಜನಿಕವಾಗಿ ಹತ್ತು ಜನ ಇದ್ದಾಗ ಒಬ್ಬ ಅಧ್ಯಕ್ಷರಿಗೆ ಗೌರವ ಕೊಡುವಂಥದ್ದು, ಒಂದು ತಂದೆಗೆ ಅವರು ಹೆತ್ತ ತಂದೆಗೆ ಹೆಂಗೆ ದ್ರೋಹ ಮಾಡಿದ್ದಾರೆ ಹಂಗೆ ಒಬ್ಬ ಜಿಲ್ಲಾಧ್ಯಕ್ಷರಿಗೆ ದ್ರೋಹ ಮಾಡಿರೋ ರೀತಿ ಅಂತ ಹೇಳಿ ನಮ್ಮ ಅಭಿಪ್ರಾಯ ಇದು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಈ ಕಾಂಗ್ರೆಸ್ ಪಕ್ಷದ ಮುಖಂಡರು, ಅದಕ್ಕೆ ತಕ್ಷಣ ಅವರಿಗೆಲ್ಲ ಒಂದು ಒಳ್ಳೆ ಉತ್ತಮ ಪಾಠ ಕಲಿಸ್ಬೇಕಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ಇನ್ನೊಂದು ಉತ್ತಮವಾದ ವಿಷಯ ಹೇಳ್ತೇನೆ. ನಾವು ಕುಂಬಾರ ಜನಾಂಗದವರು, ಮನುಷ್ಯನ ಹುಟ್ಟಿಂದ ಹಿಡಿದು ಕಟ್ಟ ಕಡೆಯ ಅವರ ಕಾರ್ಯ ಮುಗಿಯುವವರೆಗೂ ನಮ್ಮನ್ನು ಅವರು ಗೌರವಿಸ್ಬೇಕಾಗತ್ತೆ. ಈಗ ಆ ಜನಾಂಗವನ್ನು ಉಳಿಸ್ಬೇಕಾಗತ್ತೆ. ಅದು ಒಂದು ಗಮನದಲ್ಲಿ ಇಟ್ಕೊಂಡು ಎಲ್ಲ ಜನಾಂಗದವರು ಅವ್ರಿಗೆ ಗೌರವ ಕೊಡಬೇಕು. ಈ ರೀತಿ ಅಪಮಾನ ಮಾಡಿದ್ದು ಬಹಳ ಖಂಡನೀಯ ಅಂತ ಹೇಳ್ಬಿಟ್ಟು ನಾವೆಲ್ಲ ಶ್ರೀನಿವಾಸಪುರ ತಾಲೂಕಿನ ಜನಾಂಗದಿಂದ ನಾವು ಮಾಧ್ಯಮಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀವಿ.
ಅವರಿಗೆ ಧಿಕ್ಕಾರ ಹಾಕ್ತೀವಿ, ಅವರಿಗೆ ಧಿಕ್ಕಾರ.